ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇತ್ತೀಚೆಗೆ ನಡೆದ ಹಿಂದೂ ವಿರೋಧಿ ಬೆಳವಣಿಗೆಗಳನ್ನು ಖಂಡಿಸಿ ududpi ಜಿಲ್ಲೆಯ ಸಮಸ್ತ ಹಿಂದೂ ಸಂಘಟನೆಗಳ ಒಕ್ಕೂಟ ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಿತು. ಹಿಂದೂ ಕಾರ್ಯಕರ್ತರನ್ನ ದಕ್ಷಿಣ ಕನ್ನಡ ಜಿಲ್ಲಾ ಪೊಲೀಸರು ಕೆಟ್ಟದಾಗಿ ನಡೆಸಿಕೊಳ್ಳುತ್ತಿದ್ದಾರೆ, ಅವರ ವಿರುದ್ಧ ಕ್ರಮ ಕೈಗೊಳ್ಳಬೇಕೆಂದು ಒಕ್ಕೂಟ ಒತ್ತಾಯಿಸಿತು. ಜಿಲ್ಲಾಧಿಕಾರಿಗಳಿಂದ ಪೂರ್ವಾನುಮತಿ ಪಡೆದು ಮನವಿ ನೀಡಲು ಬಂದಾಗಲೂ ududpi ಡಿಸಿ ಗೈರು ಹಾಜರಾಗಿದ್ದ ಬಗ್ಗೆ ಒಕ್ಕೂಟದ ಸದಸ್ಯರು ಆಕ್ರೋಶ ವ್ಯಕ್ತಪಡಿಸಿದರು. ಹಿಂದೂ ಕಾರ್ಯಕರ್ತರ ಖಾಸಗಿ ಜೀವನದ ವ್ಯಕ್ತಿತ್ವದ ಗೌರವವನ್ನ, ಘನತೆಯನ್ನ ಹಾಳು ಮಾಡಲಾಗುತ್ತಿದೆ. ಕೋಮು ಸೌಹಾರ್ದ ನೆಪದಲ್ಲಿ ಹಿಂದೂ ಕಾರ್ಯಕರ್ತರನ್ನ ಗುರಿಯಾಗಿಸಿ ಮಾನವ ಹಕ್ಕುಗಳ ಉಲ್ಲಂಘನೆ ಮಾಡುತ್ತಿದ್ದಾರೆ ಎಂದು ದೂರಿದರು. ಮಧ್ಯರಾತ್ರಿ ಕಾರ್ಯಕರ್ತರ ಮನೆಗೆ ತೆರಳಿ ವಿಚಾರಣೆ ನಡೆಸುವುದು, ಫೋಟೋ ತೆಗೆಯುವುದು ಸರಿಯಲ್ಲ. ಸಾಮಾಜಿಕ ಜಾಲತಾಣಗಳಲ್ಲಿ ಏನೇ ಬರೆದರೂ ಹಿಂದೂ ಕಾರ್ಯಕರ್ತರನ್ನ ಬಂಧನ ಮಾಡಲಾಗುತ್ತಿದೆ ಎಂದು ಆಕ್ಷೇಪಿಸಿದ್ದಾರೆ. ಮಾನವ ಹಕ್ಕುಗಳ ಉಲ್ಲಂಘನೆ ವಿಷಯದಲ್ಲಿ ಉನ್ನತ ಮಟ್ಟದ ತನಿಖೆ ಆಗಬೇಕು. ಪೊಲೀಸರಿಂದ ಕಿರುಕುಳಕ್ಕೆ ಒಳಗಾದ ಹಿರಿಯ ನಾಗರಿಕರಿಗೆ ಪರಿಹಾರ ನೀಡಿ ಪೊಲೀಸರು ಲಿಖಿತ ಕ್ಷಮಾಪಣೆ ಕೇಳಬೇಕು ಎಂದು ಒತ್ತಾಯಿಸಿದರು.
ಜಗದೊಡೆಯ ಶ್ರೀಕೃಷ್ಣನ ಕ್ಷೇತ್ರದಲ್ಲಿ ಪೇಜಾವರ ಮಠ ಮಠಾಧೀಶರು ಬಿಟ್ಟರೆ ಬಾಕಿ ಯಾರೂ ಮಾತಾಡ್ತಾ ಇಲ್ಲ. ಇನ್ನು ಕರ್ನಾಟಕದಾದ್ಯಂತ ಅದೆಷ್ಟು ಪೀಠಾಧೀಶರಿದ್ದಾರೆ, ಯಾರೂ ಮಾತಾಡ್ತಾ ಇಲ್ಲ. ಹಿಂದೂಗಳ ಮೇಲೆ ಆಗ್ತಾ ಇರೋ ಒಂದು ಈ ಏನು ಕರಿತೀರಿ ಅದಕ್ಕೆ, what you call, ದೌರ್ಜನ್ಯಕ್ಕೆ. ಅಂಡರ್ these circumstances ಒಬ್ಬ ಜನಸಾಮಾನ್ಯ ಒಂದು ಮನೆಯಲ್ಲಿ ಏನೋ ತೊಂದರೆ ಆಯ್ತದ್ದು ಓಡ್ ಹೋಗೋದು ಎಲ್ಲಿಗೆ? ಕಾಕಿ ಹತ್ರ. ಕಾಕಿ can not receive even ಏನೋ memorandum. They can not file an F I R unless their A C P or circle inspector, D Y S P ಅವರಿಂದ ಕನ್ಕರೆನ್ಸ್ ಬರೆದು ಮಾಡೋದಿಲ್ಲ ಅಂತ. ಇದು ಬೇಸಿಕ್. ಈಗ ಬಂದಿದ್ದಾರೆ, ನಾವು ಡಿ ಸಿ ಆಫೀಸಿಗೆ ಬಂದು D C ma'am, she was suppose to be here, but again despite a proper appointment this was not feasible. Meeting was not a feasible thing. ಏನಾಯಿತು, we had an officer, he is a di deputy director of surveys. ಅವರು ರಿಸೀವ್ ಮಾಡಿದ್ರು ನಮ್ಮ ಮೆಮೊರೆಂಡಮ್ನ.
ಕೆಲವು ಕಡೆ ನಾವು ಹತ್ಯೆಯನ್ನು ನೋಡ್ತಾ ಬಂದಿದ್ದೇವೆ. ಹತ್ಯೆ ಹಿಂದೂಗಳಾಗ್ಬೋದು, ಮುಸ್ಲಿಮರಾಗ್ಬೋದು, ಹತ್ಯೆ ಆದಾಗ ಎರಡೂ ವರ್ಗದವರು ನಾವು ಒಂದು ಜನಸಾಮಾನ್ಯ ಅಮಾಯಕನ ಮೇಲೆ ಹತ್ಯೆ ಆದಾಗ ಎಲ್ಲರೂ ದುಃಖಿಸ್ತೇವೆ. ಇಲ್ಲಿ ಏನಾಗ್ತಾ ಇದೆ ಹೇಳಿ, ನಾವು ನಾವು ಸಂಘ ಸಂಸ್ಥೆಯವರು ಇವತ್ತು ಬಂದು ಏನನ್ನು ಒಕ್ಕೊರಲಲ್ಲಿ ಹೇಳ್ತಾ ಇದ್ದೇವೆ ಹೇಳಿದರೆ, ಒಂದು ಕಡೆ ಹತ್ಯೆ ಆದಾಗ ಅದನ್ನು ಯಾರು ಮಾಡಿದ್ರು, ಅದರ ಹಿಂದೆ ಏನು, ಅದರ ಹಿನ್ನೆಲೆ ಏನು ಅಂತ ಇನ್ವೆಸ್ಟಿಗೇಷನ್ ಮಾಡಲಿಕ್ಕೆ ಅದರದ್ದೇ ಆದ ಆಫೀಸರ್ಸ್ ಇದ್ದಾರೆ, ಮಾಡ್ತಾ ಇದ್ದಾರೆ, ಮಾಡ್ತಾರೆ. ಎಲ್ಲಿ ಹತ್ಯೆ ಆಯಿತು ಇದೇ ನಮಗೆ ಅವಕಾಶ ಅಂತ ಹೇಳ್ಕೊಂಡು ರಾಜಕೀಯ ಪಕ್ಷದವರು ಇವತ್ತು ಏನು ಮಾಡ್ತಾ ಇದ್ದಾರೆ ಹೇಳಿದರೆ, ಎಲ್ಲ ಹಿಂದೂ ಸಂಘಟನೆಗಳನ್ನು ದಮನ ಮಾಡಿ ಬಿಡೋಣ, ಇದೇ ನಮಗೆ ಅವಕಾಶ ಅನ್ನುವ ರೀತಿಯಲ್ಲಿ.